Agni, forever on fire.
Congress ಕೈ ಹಿಡಿತಾರ LR Shivarame Gowda? Congress ಸೇರ್ಪಡೆಗೆ ಮನಸ್ಸು ಮಾಡಿದ್ರ ಮಾಜಿ ಸಂಸದ? ಜೆಡಿಎಸ್ನಿಂದ BJP ಗೆ ಹೋಗಿದ್ರು mandya ದ ಮಾಜಿ ಸಂಸದ LR Shivarame Gowda. ಈಗ ಅವರು Congress ಸೇರಬಹುದಾ? ಚರ್ಚೆ ಶುರುವಾಗ್ತಾ ಇದೆ. ಮೊದಲು Congress ನಲ್ಲಿ ಇದ್ದಂಥವ್ರು ಅದಾದ್ಮೇಲೆ ಜೆಡಿಎಸ್ನಲ್ಲಿ ಗುರುತಿಸ್ಕೊಂಡ್ರು. ಅಲ್ಲಿ ಒಂದು ಆಡಿಯೋ ಪ್ರಕರಣ ಏನಿತ್ತು, ಮಾದೇಗೌಡರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದರು, ಅವಾಗೊಂದು ಅವರು ಉಚ್ಚಾಟನೆ ಮಾಡಿದರು. ಆಮೇಲೆ ಪ್ರಜ್ವಲ್ ಕೇಸ್ದು ಇಲ್ಲಿ BJP ಯಿಂದ ದೂರ ಆದರು. ಇದೀಗ Congress ಬಾಗಿಲನ್ನು ಬಡಿದಿದ್ದಾರೆ Shivarame Gowda. Shivarame Gowda ಸೇರ್ಪಡೆಗೆ CM ಹಾಗೆ DCM ಕೂಡ ಒಪ್ಪಿಗೆ ನೀಡಿದ್ದಾರೆ. ಹೈಕಮಾಂಡ್ನಿಂದ ಗ್ರೀನ್ ಸಿಗಲ್ ಸಿಗೋದ್ರಿಂದ ಮಾತ್ರ ಬಾಕಿ ಇದೆ. ಅದು ಸಿಕ್ತಂದ್ರೆ ಅದು ಆದಷ್ಟು ಬೇಗ ಕಾರ್ಯಕ್ರಮ ಮಾಡ್ತಾರೆ ಸೇರ್ಪಡೆದು. ಮುಂದಿನ ವಾರ ಬಹುತೇಕವಾಗಿ Shivarame Gowda Congress ಸೇರ್ಪಡೆ ಖಚಿತ ಅಂತ ಹೇಳಲಾಗ್ತಾ ಇದೆ. Congress ನಲ್ಲಿದ್ದು ಅವರು ನಾಗಮಂಗಲ ಅವ್ರ ಕ್ಷೇತ್ರ, ಈಗ ಚಲುವರಾಯಸ್ವಾಮಿ ಇದ್ದಾರಲ್ಲ ಆ ಕ್ಷೇತ್ರ ಅವ್ರದ್ದು. ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದಂಥವ್ರು ಅವರು ಈ ಹಿಂದೆ 89 ಆ ಟೈಮಲ್ಲಿ. ಅದಾದಮೇಲೆ ಮತ್ತೆ 2018ರಲ್ಲಿ ಲೋಕಸಭಾ ಚುನಾವಣೆ, ಅವಾಗ ಗೆದ್ದಿದ್ರು ಇವರು, MP ಆಗಿದ್ದರು ಒಂದು ವರ್ಷ. ಅದಾದಮೇಲೆ Congress ಗೆ ಗುಡ್ ಬೈ ಹೇಳ್ತಾರೆ, ಅದರ ಜೊತೆಗೆ JDಗೆ ಸೇರ್ಪಡೆ ಆಗ್ತಾರೆ. ಮಾದೇಗೌಡರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾರೆ. ಆ ಆಡಿಯೋ ರಿಲೀಸ್ ಆಗುತ್ತೆ, ಆಟೋಮೆಟಿಕ್ಲಿ ಅವ್ರನ್ನ JDSನಿಂದ ಹೊರ ಹಾಕಲಾಗುತ್ತೆ. ಅದಾದಮೇಲೆ BJP ಕಡೆ ದೇವರಾಜೇಗೌಡ ಮತ್ತು ಇವ್ರದ್ದೊಂದು ಆಡಿಯೋ ಅದು ರಿಲೀಸ್ ಆಯಿತು. ಅದಾದಮೇಲೆ ಈ ಪೆನ್ಡ್ರೈವ್ ಹಂಚಿದ್ದು ಇವರೇ, ಈ ರೀತಿಯಾಗಿ ಆರೋಪಗಳು ಕೇಳಿಬರೋಕ್ಕೆ ಶುರುವಾಯಿತು. ಇವ್ರ ಹೆಸರು ಕೂಡ ಅಲ್ಲಿ ತಳುಕು ಹಾಕೊಳ್ಳೋಕೆ ಒಂದು ವೇದಿಕೆ ರೆಡಿ ಮಾಡಿಕೊಟ್ಟಂಗಾಗಿತ್ತು ಆ ಆಡಿಯೋ ರಿಲೀಸ್ ಆದಾಗಿಂದ. ಹಾಗಾಗಿ BJPಗರು ಕೂಡ ಅವರನ್ನು ಗಣನೆಗೆ ತೆಗೆದುಕೊಳ್ಳಿಲ್ಲ, ಅಂತರವನ್ನು ಕಾಯ್ದುಕೊಳ್ತಾ ಇದ್ರು. ಈಗ ಪ್ರಜ್ವಲ್ ಕೇಸ್ ಆದಮೇಲೆ BJPಯಿಂದಲೂ ಕೂಡ Shivarame Gowda ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಈಗ Congress ಬಾಗಿಲು ಬಡ್ದಿದ್ದಾರಂತೆ. CM ಮತ್ತು DCM ಕೂಡ ಓಕೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ ಮಾತ್ರ ಸಿಗೋದು ಬಾಕಿ ಇದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ JDS ಆಯಿತು, BJP ಆಯಿತು, ಮತ್ತೆ ಮರಳಿ ಮನೆಗೆ ಸೇರೋಕ್ಕೆ Shivarame Gowda ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಪ್ಲ್ಯಾನ್ ಅನ್ನೋದೀಗ ಇವ್ರದ್ದು ಮುಂದೆ Congress ಸೇರ್ಪಡೆ ಆದಮೇಲೆ?
ಪ್ರಭು, mandya ಮಾಜಿ ಸಂಸದ LR Shivarame Gowda ಈಗ Congress ಪಕ್ಷದ ಬಾಗಿಲನ್ನ ಬಡಿತಾ ಇದ್ದಾರೆ. ಯಾಕಂದ್ರೆ ಇಲ್ಲಿಯವರೆಗೆ BJP JDS ನಿಂದ BJPಗೆ ಸೇರ್ಪಡೆ ಆಗಿದ್ರು, BJPಯಿಂದ ಪ್ರಸ್ತುತ BJPಯಲ್ಲೇ ಇದ್ರು, ಈಗಾಗಲೇ BJPಯಿಂದ ಕಾಲನ್ನ ಹೊರಗೆ ಇಟ್ಟಿದ್ದಾರೆ. ಯಾವುದೇ ಸಕ್ರಿಯ ಕಾರ್ಯಕ್ರಮಗಳಲ್ಲಿ, BJPಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಸಭೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇಲ್ಲ, BJP ಪರವಾಗೂ ಕೂಡ ಯಾವುದೇ ಸ್ಟೇಟ್ಮೆಂಟ್ ಗಳನ್ನ ಅವರು ಕೊಡ್ತಾ ಇಲ್ಲ. BJPಯಲ್ಲೇ ಇದ್ದಂತ ಸಂದರ್ಭದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಪ್ರಕರಣ ಯಾವಾಗ ಎದುರಾಗತ್ತೆ ಆ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸರ್ಕಾರದ ಪರವಾಗಿ ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಈಗ ಅಧಿಕೃತವಾಗಿ Congress ಪಕ್ಷಕ್ಕೆ ಸೇರ್ಪಡೆಯಾಗೋದಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಮುಂದಿನ ವಾರ ಅವರು Congress ಪಕ್ಷಕ್ಕೆ ಸೇರ್ಪಡೆಯಾಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ BJPಯಲ್ಲೂ ಕೂಡ ನನ್ನ ರಾಜಕೀಯ ಭವಿಷ್ಯ ಸರಿ ಕಾಣಿಸ್ತಾ ಇಲ್ಲ, ಮತ್ತೊಂದು ಕಡೆ JDSಗೂ ಕೂಡ ಹೋಗೋದಕ್ಕೆ ಆಗ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ Shivarame Gowda ಈಗ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಅಧಿಕೃತವಾಗೂ ಕೂಡ ಈಗಾಗಲೇ ನಾನು BJPಯನ್ನ ಬಿಟ್ಟಿದ್ದೇನೆ ಅನ್ನುವಂತ ಒಂದು ಹೇಳಿಕೆಯನ್ನು ನಿನ್ನೆ ನಡೆದಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಜೊತೆಗೆ ಆಪ್ತರ ಬಳಿ ಈಗ ಅಧಿಕೃತವಾಗಿ Congress ನಾಯಕರ ಜೊತೆ ನಾನು ಮಾತುಕತೆಯನ್ನ ನಡೆಸ್ತಾ ಇದ್ದೇನೆ, ಇನ್ನೇಳೆಂಟು ದಿನಗಳಲ್ಲೇ ನಾನು Congress ಪಕ್ಷಕ್ಕೆ ಜಾಯಿನ್ ಆಗ್ತಾ ಇದ್ದೇನೆ ಅನ್ನುವಂತ ಒಂದು ಸಂದೇಶವನ್ನ ಈಗಾಗಲೇ ಆಪ್ತರಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಧಿಕೃತವಾಗಿ ಮುಂದಿನ ವಾರ ಅವರು Congress ಪಕ್ಷಕ್ಕೆ ಮತ್ತೆ ವಾಪಸ್ ಆಗುವಂತ ಒಂದು ವಿಷಯ ಈಗ ಬಹುತೇಕವಾಗಿ ಖಚಿತವಾಗ್ತಾ ಇದೆ. Congress ಪಕ್ಷ ಈಗ ನಿನ್ನೆ ನಡೆದಂತ ಒಂದು ಸುದ್ದಿಗೋಷ್ಠಿಯಲ್ಲೂ ಕೂಡ ಅವರು ಸರ್ಕಾರದ ಪರವಾಗಿ ಮಾತನಾಡಿದ್ರು. ಜೊತೆಗೆ ಮೂಡಾ ಪ್ರಕರಣದಲ್ಲೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ನಿಂತಂತೆ ಕಾಣಿಸ್ತಾ ಇದೆ Shivarame Gowda. ಆ ಕಾರಣಕ್ಕೆ ಈಗ Congress ಗೆ ಅಧಿಕೃತವಾಗಿ ಬರೋದಕ್ಕೆ ಈಗಾಗಲೇ ವೇದಿಕೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪುತ್ರನ ಜೊತೆ ಅವರು ಕೂಡ Congress ಪಕ್ಷಕ್ಕೆ join ಆಗ್ತಾ ಇದ್ದಾರೆ.
Okay,
ಪ್ರಭು.
thank you Shivakumar ಮಾಹಿತಿಗಾಗಿ.